ರಾಜ್ಯದ ವಸತಿ ಸಚಿವರಿಗೆ ಹಕ್ಕುಪತ್ರಕ್ಕಾಗಿ ಮನವಿ. ದಿನಾಂಕ 25/2/2025ರ ಮಂಗಳವಾರ ಬೆಳಗ್ಗೆ ಶಿವಮೊಗ್ಗ ನಗರದಲ್ಲಿ ಗೋವಿಂದಪುರ ಗ್ರಾಮದಲ್ಲಿ ಆಶ್ರಯ ಬಡಾವಣೆಯ ಮನೆಗಳ ಹಂಚಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಕರ್ನಾಟಕ ರಾಜ್ಯದ ವಸತಿ ಸಚಿವರಾದ ಸನ್ಮಾನ್ಯ ಶ್ರೀ ಜಮೀರ್ ಅಹಮದ್ ಅವರನ್ನು ಭೇಟಿ ಮಾಡಿ ಹಕ್ಕುಪತ್ರಕ್ಕೆ ಮನವಿ ಸಲ್ಲಿಸಿದರು. ಬೆಳಗಾಂ ಜಿಲ್ಲೆಯ ಬೈಲಹೊಂಗಲ ತಾಲೂಕು ಹರಳಯ್ಯ ಕಾಲೋನಿಯ ನಿವಾಸಿಗಳು 60-70 ವರ್ಷಗಳಿಂದ ಗುಡಿಸಲು ಮತ್ತು ತಗಡಿನ ಮನೆಗಳನ್ನು ಕಟ್ಟಿಕೊಂಡು ದಲಿತರು ಹಾಗೂ ಮುಸ್ಲಿಂ ಸಮಾಜದ ಜನರು ವಾಸವಾಗಿದ್ದು, ಆದರೆ ನಮ್ಮ ಮನೆಗಳಿಗೆ ಯಾವುದೇ ರೀತಿಯ ಹಕ್ಕು ಪತ್ರಗಳು ಸರ್ಕಾರದಿಂದ ಯಾವುದೇ ತರಹದ ಕಾಗದ ಪತ್ರಗಳನ್ನು ನೀಡಿರುವುದಿಲ್ಲ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ MLC Balkis Banu, ಮಾಜಿ MLC R Prasannakumar, MLA ಅಭ್ಯರ್ಥಿ HC Yogish, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಕಲ್ಗೋಡ್ ರತ್ನಾಕರ್, ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ಮುಖಂಡರು ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು Channa veerappa gamanagatti, Shivamogga ಜಿಲ್ಲಾ ಸಮಗಾರ ಸಂಘದ ಉಪಾಧ್ಯಕ್ಷರು ಗೋವಿಂದ ನಾಯ್ಕ್, ಬೆಳಗಾಂ ಜಿಲ್ಲೆಯ ಅಂಬೇಡ್ಕರ್ ಯುವ ಸೇನೆ ಉಪಾಧ್ಯಕ್ಷರು ಪರಶುರಾಮ್ ಹೈ ರಾಯಬಾಗ್, ರಾಜು, ಉಪಾಧ್ಯಕ್ಷರು ಪರಶುರಾಮ್ ಬಸವರಾಜ್ ರಾಯಬಾಗ್ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ನಿವಾಸಿಗಳಾದ ನಾವು ನಮ್ಮ ಹರಳಯ್ಯ ಕಾಲೋನಿ ಮನೆಗಳ ಹಕ್ಕುಪತ್ರಕ್ಕಾಗಿ ನಿರಂತರ ಹಲವಾರು ವರ್ಷಗಳಿಂದ ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ, ಸಂಬಂಧಪಟ್ಟ ಇಲಾಖೆಗೆ ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ ಹಾಗೂ ಸಂಬಂಧಪಟ್ಟ ಶಾಸಕರಿಗೆ ಮನವಿ ಪತ್ರಗಳನ್ನು ಸಲ್ಲಿಸುತ್ತಾ ಹಲವಾರು ಬಾರಿ ವಿನಂತಿಸಿಕೊಂಡ್ರು ನಮ್ಮ ಮನೆಗಳ ಹಕ್ಕುಪತ್ರ ನೀಡ್ತಾ ಇಲ್ಲ. ಯಾಕೆ ನೀಡ್ತಾ ಇಲ್ಲ ಅನ್ನೋದು ತಿಳಿತಾ ಇಲ್ಲ. ಆದ ಕಾರಣ ನಾವು ಇವತ್ತು ನಮ್ಮ ಮನೆಗಳ ಹಕ್ಕುಪತ್ರಕ್ಕೆ DD ಕೂಡ ಕಟ್ಟಿದ್ದೇವೆ, ನೋಂದಣಿ ಕೂಡ ಸರ್ವೆ ಕೂಡ ಮಾಡಿದ್ದಾರೆ, ಆದ್ರೂ ಹಕ್ಕುಪತ್ರ ವಿತರಿಸುತ್ತಿಲ್ಲ. ಅದಕ್ಕಾಗಿ ನಾವು ಇವತ್ತು ಬೈಲಹೊಂಗಲ ಪಟ್ಟಣದಿಂದ ಮುಸ್ಲಿಂ ಸಮಾಜದವರು ಹಾಗೂ ನಾವು ದಲಿತ ಸಮಾಜದವರು ಕೂಡಿ ಇವತ್ತು ಶಿವಮೊಗ್ಗ ಜಿಲ್ಲಾ ಉಪಾಧ್ಯಕ್ಷರಾದ ಗೋವಿಂದ ನಾಯ್ಕರ್ ಹಾಗೂ ನಮ್ಮ ರಾಜ್ಯ ಬೀದಿ ಬದಿ ವ್ಯಾಪಾರಸ್ಥರ ಚರ್ಮಕಾರರ ಹಾಗೂ ಮುಖಂಡರಾದ ರಾಜ ನಮ್ಮ ಚನ್ನರಾಜ್ ಚನ್ನಬಸಪ್ಪ channa veerappa gamanagatti ಅವರ ನೇತೃತ್ವದಲ್ಲಿ ಇವತ್ತು ಸನ್ಮಾನ್ಯ ಜಮೀರ್ ಅಹಮದ್ ವಸತಿ ಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ನಮ್ಮ ಮನೆಗಳ ಹಕ್ಕುಪತ್ರ ವಿತರಿಸಲು ವಿನಂತಿಸಿಕೊಂಡಿದ್ವಿ. ಆ ಮನವಿ ಪತ್ರವನ್ನು ಸ್ವೀಕರಿಸಿದ ಮಾನ್ಯರು ವಸತಿ ಸಚಿವರು ನಿಮ್ಮ ಮನೆಗಳ ಹಕ್ಕುಪತ್ರ ಈ ಕೂಡಲೇ ವಿತರಿಸಲು ನಾನು ಸೂಕ್ತ ಕ್ರಮ ಕೈಗೊಂಡು ನಿಮಗೆ ಹಕ್ಕುಪತ್ರಗಳು ವಿತರಿಸ್ತೇನೆ ಅಂತ ವಿಶ್ವಾಸದಿಂದ ನಮಗೆ ತಿಳಿಸಿರುತ್ತಾರೆ. ಆದ ಕಾರಣ ಅವ್ರಿಗೆ ನಮ್ಮ ಚರ್ಮಕಾರ ಮಹಾಸಭಾ ಹಾಗೂ ಶಿವಮೊಗ್ಗ ನಮ್ಮ ಸಮಾಜದವರ ಪರವಾಗಿ ಹಾಗೂ ನಮ್ಮ ಬೈಲಹೊಂಗಲ ಸಮಾಜದ ಪರವಾಗಿ ಹಾಗೂ ಮುಸ್ಲಿಂ ಸಮಾಜದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಹರಳಯ್ಯ ಸಮಾಜದ ನಾಗರಿಕರು ಹಾಗೂ ಮುಸ್ಲಿಂ ಬಾಂಧವರು ನಿರಂತರ 50-60 ವರ್ಷಗಳಿಂದ ಅಲ್ಲಿ ವಾಸವಿದ್ದು ಹಕ್ಕುಪತ್ರಕ್ಕಾಗಿ ಹಲವು ಬಾರಿ ಧರಣಿ ಸತ್ಯಾಗ್ರಹ ಮಾಡುತ್ತಾ ಬಂದು ಅಲ್ಲಿರೋ ಎಲ್ಲ ಅಧಿಕಾರಿಗಳು ಸಕಾರಾತ್ಮಕ ಸ್ಪಂದನೆ ಕೊಟ್ಟು ನಮಗೆ ಹಕ್ಕುಪತ್ರ ನೀಡ್ತೀನಿ ಅಂದರು, ಇದುವರೆಗೂ ನೀಡಿರೋದಿಲ್ಲ. ಹಾಗಾಗಿ ಇಂದು ಶಿವಮೊಗ್ಗ ಜಿಲ್ಲೆಗೆ ಬಂದಂತಹ ಬೆಳಗಾಂ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಬಾಂಧವರು ಇವತ್ತು ವಸತಿ ಸಚಿವರಾದ ಜಮೀರ್ ಅಹಮದ್ ಅವರಿಗೆ ಮನವಿಯನ್ನು ನೀಡಲಾಗಿದೆ. ಜಮೀರ್ ಅಹಮದ್ ಅವರು ಮನವಿಯನ್ನು ಸ್ವೀಕರಿಸಿ ತಕ್ಷಣವೇ ಇದರ ಬಗ್ಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ನಮಗೆ ಭರವಸೆ ನೀಡಿರ್ತಾರೆ. ಅವರ ಜೊತೆಗೆ ಇರುವಂತಹ ಎಲ್ಲ ಮುಖಂಡರು ನಮ್ಮನ್ನು ಸ್ಪಂದಿಸಿ ನಿಮ್ಮ ಕಾರ್ಯಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳಿರ್ತಾರೆ. ಅವರಿಗೆ ನಮ್ಮ ಅಖಿಲ ಕರ್ನಾಟಕ ಚರ್ಮಕಾರರ ಮಹಾಸಭಾ ಹಾಗೂ ಸಂಘ ಸಮಾಜ ಹಾಗೂ ಮುಸ್ಲಿಂ ಬಾಂಧವರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. Channa veerappa gamanagatti, ಅಖಿಲ ಕರ್ನಾಟಕ ಮಹಾಸಭಾದ ಮುಖಂಡರು. ಧನ್ಯವಾದ.